Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಲೈಟ್ ವೇಟ್ ಅಲ್ಲಿ ಸಿಂಪಲ್ ಫ್ಯಾನ್ಸಿ ಡಿಸೈನ್ ಕಿವಿಯೋಲೆಗಳು ಕೇವಲ 2.5 ಗ್ರಾಮ್ ಅಲ್ಲಿ ಮಾಡಿರುವಂತದ್ದು. ಈ ಡಿಸೈನ್ಸ್ ಬಂದು ಲಲಿತ್ ಜ್ಯುವೆಲರ್ಸ್ ಮಂಡ್ಯ ಶಾಪ್ ಇಂದ ತೋರಿಸ್ತಾ ಇರೋದು. ಇದು ಮ್ಯಾಂಗೋ ಶೇಪ್ ಅಲ್ಲಿ ಮಾಡಿರೋ ಓಲೆ ಡಿಸೈನು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಮ್ಯಾಂಗೋ ಡಿಸೈನ್ ನೆಕ್ಲೆಸ್ಗೂ ಕೂಡ ಈ ಒಂದು ಓಲೆನ ಮ್ಯಾಚ್ ಮಾಡ್ಕೋಬಹುದು. ಇದರ ವೆಯ್ಟ್ 5 ಗ್ರಾಮ್ 490 ಮಿಲಿ ಆಗತ್ತೆ. ಬರೀ 3.5 ಗ್ರಾಮ್ ಅಲ್ಲಿ ಮಾಡಿರೋ ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್. ಓಲೆನಲ್ಲಿ ಲಕ್ಷ್ಮಿ ಕಾಸು ಹಾಗೇನೆ ಲಕ್ಷ್ಮಿ ಡಿಸೈನ್ ಎರಡೂ ಕೂಡ ಬರುತ್ತೆ. ಮತ್ತೊಂದು ಕೋರಲ್ ಬೀಡ್ಸ್ ಅನ್ನ ಬಳಸಿ ಮಾಡಿರುವಂತಹ ಡಬಲ್ ಪಿಕಾಕ್ ಓಲೆ ಡಿಸೈನ್ ನೋಡ್ತಾ ಇದ್ದೀರಾ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದಕ್ಕೆ ನೀವು ಡಿಫ್ರೆಂಟ್ ಟೈಪ್ಸ್ ಆಫ್ ಬೀಡ್ಸ್ ಕೂಡ ಹಾಕ್ಸ್ಕೋಬಹುದು. ಇದರ ವೆಯ್ಟ್ ಬಂದು 8 ಗ್ರಾಮ್ಸ್ ಆಗತ್ತೆ. ಮತ್ತೊಂದು ಲಕ್ಷ್ಮಿ ಡಿಸೈನ್ ಅಲ್ಲಿ ಸ್ಟಡ್ ಟೈಪ್ ಇಯರಿಂಗ್ಸ್ ಅನ್ನ ತೋರಿಸ್ತಾ ಇದ್ದೀನಿ. ಓಲೆನಲ್ಲಿ ಬ್ಲಾಕ್ ಬೀಡ್ಸ್ ಯೂಸ್ ಮಾಡಿದ್ದಾರೆ ಟೂ ಲೇಯರ್ ನಲ್ಲಿ. ಗ್ರ್ಯಾಂಡ್ ಲುಕ್ ಇದೆ. ವೇರ್ ಮಾಡಿದಾಗ್ಲೂ ಅಷ್ಟೇ ಕಿವಿ ತುಂಬಾ ಕಾಣುತ್ತೆ. ಬಿಗ್ ಸೈಜ್ ಅಲ್ಲಿ ಸ್ಟಡ್ಸ್ ಇಷ್ಟಪಡೋರು ಈ ತರ ಡಿಸೈನ್ಸ್ ಗಳನ್ನ ಅರೌಂಡ್ 10 ಗ್ರಾಮ್ಸ್ಗೆಲ್ಲ ಮಾಡಿಸ್ಕೋಬಹುದು. ನೆಕ್ಸ್ಟ್ ಬ್ಯೂಟಿಫುಲ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಪಿಕಾಕ್ ಡಿಸೈನ್ ಇಯರಿಂಗ್ಸ್. ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ಡಿಸೈನ್ ಅಂತೂ. ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗತ್ತೆ. ಓಲೆನಲ್ಲಿ ರೆಡ್ ಹಾಗೇನೆ ಗ್ರೀನ್ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ. ಕೆಳಗಡೆ ಪರ್ಲ್ ಡ್ರಾಪ್ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿರುವಂತದ್ದು. ಇದರ ನೆಟ್ ವೇಟ್ ಬಂದು 12 ಗ್ರಾಮ್ 120 ಮಿಲಿ ಇದೆ. ಫಂಕ್ಷನ್ ವೇರ್ಗಳಿಗೆ ರಿಚ್ ಲುಕ್ ಅನ್ನು ಕೊಡುವಂತಹ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಒಂದು ಪ್ಯಾಟರ್ನ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು. ನೆಕ್ಲೆಸ್ ಮತ್ತು ಲಾಂಗ್ ಹಾರಗಳಿಗೆ ಪರ್ಫೆಕ್ಟ್ ಮ್ಯಾಚ್ ಅಂತಾನೆ ಹೇಳ್ಬಹುದು. ಇದರ ಟೋಟಲ್ ನೆಟ್ ವೇಟ್ ಬಂದು 7 ಗ್ರಾಮ್ 220 ಮಿಲಿ ಆಗತ್ತೆ. ಇದರಲ್ಲಿ ಓಲೆ ಸುತ್ತ ಶಂಕ ಡಿಸೈನ್ ಬರುತ್ತೆ. ಸೆಂಟರ್ ಅಲ್ಲಿ ರೂಬಿ ಸ್ಟೋನ್ ಅನ್ನ ಕೊಟ್ಟಿದ್ದಾರೆ. ಜಸ್ಟ್ 6 ಗ್ರಾಮ್ಸ್ ಅಲ್ಲಿ ಡಿಸೈನ್ ಮಾಡಿರುವಂತಹ ಓಲೆ ಇದು. ಹಾಗೇನೆ ಫ್ರೆಂಡ್ಸ್, ಮತ್ತೊಂದು ಜುಮ್ಕಾ ಡಿಸೈನು ಕಂಪ್ಲೀಟ್ ಆಗಿ ಫ್ಲವರ್ ಡಿಸೈನ್ ಅಲ್ಲಿ ಮಾಡಿರೋದು. ಇದರಲ್ಲಿ ಯಾವುದೇ ರೀತಿ ಲಕ್ಷ್ಮಿ ಪೀಕಾಕ್ ಡಿಸೈನ್ ಬರೋದಿಲ್ಲ. ಈ ಒಂದು ಜುಮ್ಕಾ 8 ಗ್ರಾಮ್ 440 ಮಿಲಿಯಲ್ಲಿ ಡಿಸೈನ್ ಆಗಿದೆ. ನೀವಿಲ್ಲಿ ನೋಡ್ತಾ ಇರೋದು ಕೇವಲ 7 ಗ್ರಾಮ್ ಅಲ್ಲಿ ಮಾಡಿರೋ ಎಲಿಫೆಂಟ್ ಡಿಸೈನ್ ಇಯರಿಂಗ್ಸ್. ಓಲೆ ಸುತ್ತ ಪರ್ಲ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಇದು ಫ್ಯಾನ್ಸಿ ಟೈಪ್ ಹ್ಯಾಂಗಿಂಗ್ಸ್, ಪಿಂಕ್ ಹಾಗೇನೆ ಪರ್ಲ್ ಬೀಡ್ಸ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಅರೌಂಡ್ 7 ಟು 8 ಗ್ರಾಮ್ಸ್ ಅಲ್ಲಿ ಈ ತರ ಡಿಸೈನ್ಸ್ ಗಳನ್ನ ಮಾಡಿಸ್ಕೋಬಹುದು. ಇದೆಲ್ಲವೂ ಕೂಡ ಶ್ರೀಕೃಷ್ಣ ಜ್ಯುವೆಲರ್ಸ್ ಮೈಸೂರು ಶಾಪ್ ಅಲ್ಲಿ ಅವೈಲಬಲ್ ಇದೆ. ಹೆಚ್ಚಿನ ಡೀಟೇಲ್ಸ್ಗಾಗಿ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಬಹುದು. ಇಲ್ಲಿ ನೀವು ಒಂದಷ್ಟು ವೆರೈಟಿ ಆಗಿರೋ ಡಿಸೈನರ್ ಚಾಂದ್ಬಾಲಿ ಹಾಗೂ ಜುಮ್ಕಾ ಡಿಸೈನ್ಸ್ ಗಳನ್ನ ನೋಡಬಹುದು. ನವರತ್ನ ಸ್ಟೋನ್ಸ್ ಅಲ್ಲಿ ಆಗಿರ್ಬೋದು, ಹಾಗೇನೆ ಪರ್ಲ್ ಬೀಡ್ಸ್ ಅಲ್ಲಿ ಒಂದಕ್ಕಿಂತ ಒಂದು ಯೂನಿಕ್ ಡಿಸೈನ್ಸ್ ಆಗಿರತ್ತೆ. ಅರೌಂಡ್ 6 ಟು 15 ಗ್ರಾಮ್ಸ್ ರೇಂಜ್ ಅಲ್ಲಿ ಈ ರೀತಿಯ ಡಿಸೈನ್ಸ್ ಗಳನ್ನ ಮಾಡಿಸ್ಕೋಬಹುದು. ಹೋಪ್ ನಿಮ್ಗೆ ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.